ಓಕೆ, ಬೇಗ ಬೇಗ ಜಾಯ್ನ್ ಆಗಿ. ಸೊ ಗೈಸ್, ಪಂಜಾಬಲ್ಲಿದ್ದೀವಿ. Full cold guys, weather ಅಂತೂ ಫುಲ್ ಕೋಲ್ಡ್, ಶೀತ ಆಗ್ಬಿಟ್ಟಿದೆ, ಸಖತ್ ಕೋಲ್ಡ್ ಆಗಿದೆ. ಹಸುಗಳು ಎಲ್ಲ ಸೆಲೆಕ್ಷನ್ ಆಗಿದೆ. ತೋರಿಸ್ತೀನಿ ಒಂದೊಂದಾಗಿ ಯಾವ ಹಸುಗಳಿದೆ, ಯಾವ ಹಸುಗಳು ಅವೈಲೇಬಲ್ ಇದೆ ಅಂತ ತೋರಿಸ್ತೀನಿ. ಓಕೆ ಓಕೆ ಗೈಸ್, ಒಂದೊಂದು ಹಸುಗಳು ತೋರಿಸ್ತೀನಿ ಯಾವ್ಯಾವ ಅವೈಲೇಬಲ್ ಇದೆ ಅಂತ. ಸೊ ನೋಡಿ, ಹರ್ಷಿ ಡೈರಿ ಫಾರ್ಮಲ್ಲಿ ಕ್ವಾಲಿಟಿ ಹಸುಗಳು ಮಾತ್ರ ಅವೈಲೇಬಲ್ ಇರುತ್ತೆ ಗೈಸ್. ಕ್ವಾಲಿಟಿ ಹಸುಗಳು ಅಫೋರ್ಡೆಬಲ್ ಪ್ರೈಸಲ್ಲಿ ಒಳ್ಳೊಳ್ಳೆ ಹಸುಗಳು ಸಿಗ್ತಾ ಇದ್ದಾವೆ. ತೋರಿಸ್ತೀನಿ ಒಂದೊಂದು ಯಾವ ರೀತಿ ಇದೆ ಅಂತ. ದೊಡ್ಡ ಹಸುಗಳು, ದೊಡ್ಡ ಬೆಲೆಗೂ ಹಸುಗಳಿದ್ದಾವೆ, ಚಿಕ್ಕ ಬೆಲೆಗೂ ಹಸುಗಳಿದ್ದಾವೆ. ಬನ್ನಿ ತೋರಿಸ್ತೀನಿ ಯಾವ್ಯಾವ ಹಸು ಇದೆ ಅಂತ. ಇನ್ನು ಯಾರ್ಯಾರು ಎಲ್ಲರದ್ದು ಊಟ ಆಯ್ತಾ ಕಮೆಂಟ್ ಮಾಡಿ. ಓಕೆ, ಈ ಸತಿ ಒಳ್ಳೊಳ್ಳೆ ಡೆನ್ಮಾರ್ಕು PDFA ಹಸುಗಳೆಲ್ಲ ಬರ್ತಿದೆ ಗೈಸ್. ಈ ಸತಿ ಪಡ್ಡೆ ಬರ್ತಾದೆ ಒಂದು PDFA ಸ್ಟಾಕಿ ತುಂಬ ಚೆನ್ನಾಗಿದೆ. ಅರ್ಮಡ ಒಂದು ಹಸು ಬರ್ತಾ ಇದೆ. ಅರ್ಮಡ, PDFA, Denmark, ABS, ಒಳ್ಳೆ ಟಾಪ್ ಟಾಪ್ ಕ್ವಾಲಿಟಿ ಬ್ರೀಡ್ಸ್ ಬರ್ತಾ ಇದೆ ಈ ಸತಿ ಗೈಸ್. PDFA ಸ್ಟಾಕಿ ಫಸ್ಟ್ನೇ ಹಸು ನಮ್ಮ ಕರ್ನಾಟಕಕ್ಕೆ ಬರ್ತಾ ಇರೋದು. ಮೊದಲನೇ ಹಸು ಹರ್ಷಿ ಡೈರಿ ಫಾರ್ಮಿಂದ PDFA ಸ್ಟಾಕಿ ಬರ್ತಾ ಇದೆ ಹಸು ಕರ್ನಾಟಕಕ್ಕೆ. ತೋರಿಸ್ತೀನಿ, ಅದು ಹಸು ಬರ್ತಾ ಇದೆ, ಇನ್ನು ಈ ಫಾರ್ಮಿಗೆ ಬರ್ತಾ ಇದೆ, ಅದನ್ನು ತೋರಿಸ್ತೀನಿ. PDFA ಸ್ಟಾಕಿ ಮತ್ತು ಅರ್ಮಡ ABS ಅರ್ಮಡ ಒಂದು ಹಸು ಬಂದಿದೆ, ಅದು ಬರ್ತಾದೆ. ಬುಕ್ಕು ಆಗೋಗಿದೆ ಆಗಲೇ ಆಲ್ರೆಡಿ. ನಾನು ಗ್ರೂಪಿಗೆ ಹಾಕಿದ್ದೆ, ವಾಟ್ಸಪ್ ಗ್ರೂಪಲ್ಲಿ ಪ್ರತಿಯೊಂದು ವೀಡಿಯೋಸು ಶೇರ್ ಮಾಡ್ತಾ ಇದ್ದೀನಿ ಪಂಜಾಬಲ್ಲಿ ಎಲ್ಲಾದ್ರದ್ದು. ಸೊ ನಿಮ್ಗೆ ಯಾರ್ಯಾರಿಗೆ ಹಸುಗಳು ಬೇಕು ಪಟ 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 ಬುಕ್ ಮಾಡ್ಕೊಳ್ಳಿ. ಈಗ ತೋರಿಸ್ತೀನಿ, ಲೈವ್ ಮುಗಿದ್ಮೇಲೆ ಕಾಲ್ ಮಾಡ್ಕೊಳ್ಳಿ. ನಿಮಗೆ ಒಂದೊಂದೇ ಹಸುಗಳು ತೋರಿಸ್ತೀನಿ. ಹಸು ಬಂದ್ಬಿಟ್ಟು ವಾಶ್ ಮಾಡಿಲ್ಲ, ಇಲ್ಲಿರೋ ವೆದರ್ಗೆ ಹಸುಗಳನ್ನ ವಾಶ್ ಮಾಡಿಲ್ಲ. ಸೊ ವಾಶ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಗೈಸ್. ನಮ್ಮದು ಊಟ ಆಯಿತು, ನಿಮ್ದು ಆಯಿತಾ ಬ್ರದರ್? ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ, ಈಗ ಜಸ್ಟ್ ತಿಂಡಿ ತಿಂದಿದ್ದೀವಿ. ಬೆಳಗ್ಗೆಯಿಂದ ಹಸುಗಳು ಸೆಲೆಕ್ಷನ್ ಆಯಿತು, ಈಗ ಜಸ್ಟು ತಿಂಡಿ ತಿಂದಿರೋದು. ನೋಡಿ ಹಸು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಏರ್ ಶೈರು ಹಸು ಇದು. ಪಡ್ಡೆ ಗೈಸ್, ಇದು ನಾಲ್ಕಲ್ಲಿ ಪಡ್ಡೆ. ಇದು ಬಂದ್ಬಿಟ್ಟು ದೊಡ್ಡ ಫಾರ್ಮು, ದೊಡ್ಡ ಬ್ರೀಡಿಂಗ್ ಫಾರ್ಮಲ್ಲಿ ಇರೋದು. ಕೆಸರು ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗ್ತದೆ ಯಾವ ಮಟ್ಟಕ್ಕೆ ಕೆಸರು ಮಾಡ್ಕೊಂಡಿದೆ ಅಂತ. ತುಂಬ ಚೆನ್ನಾಗಿದೆ, ಒಳ್ಳೆ ಬಾಟಮ್ ಮಾಡಿದೆ, ಅದು ಗುದಿತಾ ಇದೆ ಗೈಸ್ ಇವಾಗ. ಏಯ್ ನೋಡಿ ಗೈಸ್, ಟಾಪ್ ಕ್ವಾಲಿಟಿ, ಟ್ಯಾಗ್ ನಂಬರ್ ನೋಡ್ಕೊಳ್ಳಿ 51. ದೊಡ್ಡ ಫಾರ್ಮಲ್ಲಿ ಇದ್ದಿದ್ದು ಪಡ್ಡೆ ಇದು. ಕ್ವಾಲಿಟಿ ನಿಮ್ಮ ಕಣ್ಮುಂದೆನೇ ಇದೆ ಯಾವ ರೀತಿ ಇದೆ. ಮೈ ತೊಳೆದಿಲ್ಲ ಇದು, ಸುಮಾರು ವರ್ಷಗಳೇ ಆಗ್ಬಿಟ್ಟಿದೆ, ಮೈಯೇ ತೊಳೆದಿಲ್ಲ ಇದಕ್ಕೆ. ಓಕೆ ಅಂಜನಪ್ಪ, ಹಾಯ್ ಬ್ರದರ್, ಚೆನ್ನಾಗಿದ್ದೀರಾ? ತುಂಬ thanks, ಒಳ್ಳೆಯ ಹಸು ಕೊಡ್ತಾ ಇದ್ದೀರಿ ರೈತರಿಗೆ. Thank you Anjanappa brother, thank you. ನೋಡಿ ಗೈಸ್, ಕ್ವಾಲಿಟಿ ನೋಡ್ಕೊಳ್ಳಿ. Ayrshire, pure Ayrshire guys ಇದು, 1% ಕ್ರಾಸ್ ಇಲ್ಲ ಇದು, ಪ್ಯೂರ್ ABS Ayrshire. ನೋಡ್ಕೊಳ್ಳಿ ಕ್ವಾಲಿಟಿ. ಎರಡಲ್ಲು ಪಡ್ಡೆ. ಬಾಟಮ್ ನೋಡ್ಕೊಳ್ಳಿ ಯಾವ ರೀತಿ ಇದೆ, ಸಣ್ಣ ಸಣ್ಣದಾಗಿದೆ ಗೈಸ್ ಟಿಟ್ಸ್ ಎಲ್ಲ, ತುಂಬ ಚೆನ್ನಾಗಿ ಹಾಲು ಬರುತ್ತೆ. ಬಾಟಮ್ ನೋಡಿ, ಇನ್ನೊಂದು ತಿಂಗಳು ಟೈಮ್ ಇದೆ ಇದಕ್ಕಷ್ಟೇ, ಒಂದೇ ತಿಂಗಳು ಟೈಮು, ಫುಲ್ ಕ್ವಾಲಿಟಿಲಿದೆ ಇದು. ಇದು ವಾಶ್ ಮಾಡಿದ್ರೆ ಗೈಸ್ ಇದನ್ನ ಯಾರು ಬಿಡೋರೇ ಇಲ್ಲ, ಆ ಥರ ಇದೆ ಹಸು. ವಾಶ್ ಮಾಡಿಲ್ಲ ಅಷ್ಟೇ. ದೊಡ್ಡ ದೊಡ್ಡ ಫಾರ್ಮಲ್ಲಿ ಇಲ್ಲಿ ಈ ವೆದರ್ಗೆ ಹಸುಗಳನ್ನ ವಾಶ್ ಮಾಡೋದಿಲ್ಲ. ಸೊ ಯಾವುದು ಅಷ್ಟೇ ನೋಡಿ, ಎಲ್ಲ ಅಷ್ಟೇ, ಕೆಸರು ಹಂಗೆ ಇದೆ ಬಿಟ್ಟರೆ ವಾಶ್ ಮಾಡಲ್ಲ ನಾವು. ವಾಶ್ ಮಾಡಿ ಹಸು ಚೆನ್ನಾಗಿ ಕಾಣಂಗೆ ಮಾಡಿ ಹಸುಗಳು ಸೇಲ್ ಮಾಡೋದು ಅವಶ್ಯಕತೆ ಇಲ್ಲ, ನಿಮಗೆ ಗೊತ್ತು. ಹಸು ಕ್ವಾಲಿಟಿ ಇದ್ದರೆ ಹಸುನೇ ಹೋಗ್ತವೆ. ನಾವೆಲ್ಲ ನಮ್ಮ ಮನೆಗೆ ಅಂತ ಸೆಲೆಕ್ಟ್ ಮಾಡಿ ಹಸುಗಳು ತರೋದು. ನೋಡಿ ಪಂಜಾಬಲ್ಲಿ ಯಾವ ರೀತಿ ಮೇವು ಹಾಕಿದ್ದಾರೆ ನೋಡಿ, ಗೋಧಿ ಹುಲ್ಲು, ಒಣಹುಲ್ಲು ಒಣಹುಲ್ಲಿದೆ ಗೋಧಿ ಹುಲ್ಲು. ಮತ್ತು ಶೈಲೇಜ್ ಬದಲು ಇವತ್ತು ಈಗ ಹಸಿಮೇವು ಹಾಕಿದ್ದಾರೆ ಇಲ್ಲಿ. ಹಸಿಮೇವು, ಫೀಡು ಪ್ರತಿಯೊಂದು ಹಾಕ್ತಾರೆ ನೋಡಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಟಾಪು ಸ್ಟ್ರೈಕರು ತೋರಿಸ್ತೀನಿ. ಇದು ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ಳಿ ಗೈಸ್. ಇದು 1,30,000 ಇದು ಪಡ್ಡೆ. ಇದು ಬೇರೆ ಹತ್ರ ಇದ್ದಿದೆ, ಬೇರೆ ರೇಟ್ಗೆ ಹೋಗೋದು ಗೈಸ್. ನಾನೆಲ್ಲ ಏನು ಜಾಸ್ತಿ ರೇಟ್ ಏನು ಹೇಳಲ್ಲ. 1,75,000, 1,80,000, 1,70,000 ಅಂತೆಲ್ಲ. ಈ ಹಸು ಬಂದ್ಬಿಟ್ಟು 1,30,000 ಪಡ್ಡೆ, ಎರಡಲ್ಲಿ ಪಡ್ಡೆ, ತುಂಬ ಕ್ವಾಲಿಟಿಯಾಗಿದೆ. ಇನ್ನೊಂದು ತಿಂಗಳ ಟೈಮ್ ಇದೆ ಕರು ಹಾಕೋಕ್ಕೆ ಗೈಸ್. ಕ್ವಾಲಿಟಿ ನಿಮ್ಮ ಕಣ್ಮುಂದೆನೇ ಇದೆ. ನೆಕ್ ಸೈಜ್ ನೋಡ್ಕೊಳ್ಳಿ, ಹೆಡ್ ಸೈಜ್ ನೋಡ್ಕೊಳ್ಳಿ, ಬಾಡಿ ಸ್ಕೋರ್ ಆಗಲಿ, ಲೆಗ್ ಸ್ಕೋರ್ ಆಗಲಿ, ಅಡರ್ ಸ್ಕೋರ್ ಆಗಲಿ ನೀವೇ ಚೆಕ್ ಮಾಡ್ಕೊಳ್ಳಿ ಗೈಸ್. ನಾನೇನು ಹೇಳಲ್ಲ, ನೀವೇ ಚೆಕ್ ಮಾಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಪಡ್ಡೆ ಟಾಪ್ ಕ್ವಾಲಿಟಿ ಇದೆ. ಆ ಕಡೆಯಿಂದ ಹಸು ಗುದ್ದುತ್ತಾ ಇದೆ ಗೈಸ್. ಇದು ನೋಡಿ, ಇದು ABS striker second lactation, full ಹೈಟಲ್ಲಿದೆ guys. ಇದು ಫುಲ್ ಅಂದರೆ ಫುಲ್ ಹೈಟಲ್ಲಿದೆ. ಸೆಕೆಂಡ್ ಲ್ಯಾಕ್ಟೇಷನು 28 ಲೀಟ್ರ್ ಹಾಲು ಕರ್ದಿದೆ ಗೈಸ್. ಇದು ಫಸ್ಟ್ ಲ್ಯಾಕ್ಟೇಷನಲ್ಲೇ 28 ಲೀಟ್ರು ಫಸ್ಟ್ರಲ್ಲೇ ಅಷ್ಟು ಚೆನ್ನಾಗಿ ಹಾಲು ಕರ್ದಿರೋ ಹಸು. ನಂಬರ್ 1 ಇದೆ ಗೈಸ್ ಇದು, top quality. Full soft skin, paper skin ಇದೆ. ಹಾಲು ಮಾತ್ರ ನಂಬರ್ 1, ಹಾಲಲ್ಲಿ ಮಾತ್ರ ನಂಬರ್ 1. ನೋಡಿ, ಸಾಫ್ಟ್ ಸ್ಕಿನ್ ಇದೆ ಗೈಸ್. ಅಷ್ಟೇ ಸಾಧುವಾಗಿದೆ ಹಸು, ತುಂಬ ಚೆನ್ನಾಗಿದೆ. ನಿಪ್ಪಲ್ಸ್ ಗಿಪ್ಪಲ್ಸ್ ಎಲ್ಲ ಚೆಕ್ ಆಗಿದೆ ಗೈಸ್. ನೀವು ಯಾವುದಕ್ಕೂ ವರಿ ಮಾಡ್ಕೋಬಾರ್ದು, ವರಿ ಮಾಡ್ಕೊಳ್ಳೋಕೆ ಏನೂ ಇಲ್ಲ ಇದರಲ್ಲಿ. ನಿಪ್ಪಲ್ಸ್ ಎಲ್ಲ ಚೆಕ್ ಆಗಿದೆ. ಟಾಪ್ ಕ್ವಾಲಿಟಿ ABS striker ತುಂಬ ಚೆನ್ನಾಗಿದೆ. ಒಳ್ಳೆ ಬ್ರೀಡಲ್ಲಿ 28 ಲೀಟರ್ ಹಾಲು ಕರೆದಿದೆ ಇದು. 30+ ಹೋಗುತ್ತೆ ಈ ಸತಿ. ನಾನು ಮಿಲ್ಕಿಂಗ್ ಹೇಳ್ಕೊಡ್ತಿರೋದು 25 ಲೀಟರ್ಸ್ ಗೈಸ್ ಇದು. ಯಾಕೆಂದರೆ ಕಸ್ಟಮರ್ಸು ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಮೇನು. ಹಾಲು ಜಾಸ್ತಿ ಹೇಳಿ ಕೊಡೋದು, ಇದು ಹಸು ನೋಡಿದ್ರೆ ಯಾರು ಕರೀತಾರೆ ಹಾಲನ್ನ. 30 ಲೀಟ್ರ್ ಕರೆದಿಲ್ಲ ಅಂದರೆ ಹಸುನೇ ಅಲ್ಲ ಇದು. ಆರಾಮಾಗಿ ಕರಿಬೋದು, ಯಾರೇ ಆದರೂ 30 ಲೀಟ್ರ್ ಕರಿಬೋದು. ಒಂದು ತಿಂಗಳು ಟೈಮ್ ಇದೆ ಗೈಸ್ ಇದು. ಒಂದು ತಿಂಗಳು ಟೈಮ್ ಇದೆ, ಒಂದೂವರೆ ತಿಂಗಳು ಅಂತಲೇ ಅನ್ಕೊಳ್ಳಿ. ಮ್ಯಾಕ್ಸ್ ಅಂದರೆ ಒಂದೂವರೆ ತಿಂಗಳೊಳಗೆ ಕರು ಹಾಕ್ಬಿಡುತ್ತೆ. ಬೈ ಇಸ್ಕೋ ಥೋಡಾ ಛೋಟಾ ಬಂದು ಗುದ್ದಾಡ್ತಾ ಇದ್ದಾವೆ ಗೈಸ್. ಫ್ರೀಯಾಗಿ ಫೆಡಾಕಲ್ ಇದ್ದಿದ್ದು, ಇಸ್ಕೋ ಥೋಡಾ ಛೋಟಾ ಬಂದು ಫ್ರೀಯಾಗಿ ಇದ್ದಿದ್ದು ಫೆಡಾಕಲ್ ಹಸು ಕಟ್ಟಾಕಿರೋದಕ್ಕೆ ಸ್ವಲ್ಪ ಗುದ್ದಾಡ್ತಾ ಇದ್ದಾವೆ. ಹಸು ಕ್ವಾಲಿಟಿ ನೋಡ್ಕೊಳ್ಳಿ ಗೈಸ್ ಯಾವ ರೀತಿ ಇದೆ ಅಂತ. ಫುಲ್ ಹೈಟಲ್ಲಿದೆ, ಫುಲ್ ಲೆಂತಲ್ಲಿದೆ. ಲೆಂತ್ ನೋಡ್ಕೊಳ್ಳಿ ಯಾವ ಥರ ಇದೆ, ಹೈಟ್ ನೋಡ್ಕೊಳ್ಳಿ. ಅವ್ರು ನಿಂತಿದ್ದಾರೆ, ಅವ್ರಕಿನ್ನ ಹೈಟಲ್ಲಿದೆ. ಲೈವಲ್ಲಿ ಬಂದು ನೋಡಿ ಗೈಸ್ ನಮ್ಮ ಹಸುಗಳು ಹೇಗಿರ್ತವೆ, Harshith Dairy farm ಹಸುಗಳು ಅಂತ. ಚೆನ್ನಾಗಿದ್ದೀರಾ ಹರ್ಷಿತ್? ಚೆನ್ನಾಗಿದ್ದೀನಿ ಬ್ರದರ್. ಹಾಯ್ ಬ್ರೋ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ತುಂಬ ಚಳಿ ಇದೆಯಾ ಬ್ರೋ? ಹೌದು ಬ್ರದರ್, ಭಯಂಕರ ಚಳಿ, ಸಿಕ್ಕಾಪಟ್ಟೆ ಚಳಿ ಇದೆ. ಓಕೆ ಚಿದಾನಂದ ಸರ್, ಒಂದು ವಿಡಿಯೋದಲ್ಲಿ ಎಮ್ಮೆಗಳು ಕಂಡುವು, ಅವುಗಳ ರೇಟ್ ಏನಾದರೂ ಗೊತ್ತಾ? ಬ್ರದರ್ ನಾನು ಎಮ್ಮೆಗಳು ತರಲ್ಲ, ಇಲ್ಲೆಲ್ಲ ಎಮ್ಮೆ ಇದೆ, 1.20, 1.30, 1.40 ಆ ಥರ ಇದೆ ಬ್ರದರ್. ಅಪ್ಪು ಬಾಸ್, ಎಲ್ಲ ಹಸುಗಳು ಸೂಪರ್. ಇನ್ನೂ ಇದೆ ಬ್ರದರ್, ಇನ್ನೂ ಅರ್ಮಣ ತೋರಿಸ್ತೀನಿ. ಈಗ ಲೈವಲ್ಲಿ ಇನ್ನೂ ಎರಡು ಹಸು ಬಂದಿಲ್ಲ, ಇನ್ನೂ ಎರಡು ಹಸು ಬಂದ್ಬಿಟ್ರೆ ನೀವು ಇನ್ನೂ ಚೆನ್ನಾಗಿರ್ತು. ಅರ್ಮಣನೂ ತೋರಿಸ್ತೀನಿ, ಅಲ್ಲಿ ಮಲಗಿದೆ ನೋಡಿ, ಅದು ತೋರಿಸ್ತೀನಿ, ಒಂದೊಂದೇ ತೋರಿಸ್ತೀನಿ. ಇದು ನೋಡಿ, ಇದು ಹೇಳಿದ್ದೆ ನಾನು ABS striker. ಇದು 1,40,000 ಗೈಸ್, ಬುಕ್ ಮಾಡ್ಕೊಳ್ಳಿ. ಟಾಪ್ ಅಂದರೆ ಟಾಪ್ ಕ್ವಾಲಿಟಿ ಇದೆ ಇದು. ನೀವು ಲೈವಾಗಿ ಬಂದು ನೋಡಿದ್ರೆ ಬಿಡೋರೇ ಇಲ್ಲ ಗೈಸ್ ಇದನ್ನ. ತುಂಬ ಚೆನ್ನಾಗಿದೆ, ಹೆವಿ ಸೈಜು, ಹೆವಿ ಅಂದರೆ ಹೆವಿ ಸೈಜಲ್ಲಿದೆ. ಈಗ ನೀವೇನು ಬುಕ್ ಮಾಡ್ಕೊತೀರಾ ಇದೇ ರೀತಿ ಹಸು ಕೊಡೋ ಜವಾಬ್ದಾರಿ ನಮ್ಮದು ಗೈಸ್. ಓಕೆ, ಇದು ನೋಡ್ಕೊಳ್ಳಿ ಪಡ್ಡೆ, 2 ತಿಂಗಳು ಟೈಮ್ ಇದೆ ಕರು ಹಾಕೋದಕ್ಕೆ. ಟಾಪ್ ಕ್ವಾಲಿಟಿ ಇದೆ ಗೈಸ್ ಇದು, ಟಾಪ್ ಅಂದರೆ ಟಾಪ್ ಕ್ವಾಲಿಟಿ ನೋಡ್ಕೊಳ್ಳಿ.
ಇದು ABS Pioneer guys. ಇದು ABS Pioneer ಪಡ್ಡೆ. ಇದು ಪಡ್ಡೆಲ್ಲಿ 35+ ಗ್ಯಾರಂಟಿ ಅಫಿಡವಿಟ್ ಮೇಲೆ ಬರ್ಕೊಡ್ತೀನಿ ಅಂದರು. ಸೊ ನಾನು ಅವೆಲ್ಲ ಹೇಳಲ್ಲ ಗೈಸ್. ನಿಮಗೆ ಕಮ್ಮಿ ಹೇಳ್ಬಿಟ್ಟು ಹಾಲು ಕಮ್ಮಿ ಹೇಳ್ಬಿಟ್ಟು ನಾನು ಕೊಡ್ತೀನಿ. ನಿಮ್ಮ ಮನೆಗೆ ಹೋದಾಗ ಜಾಸ್ತಿ 100% ಕರೆದೇ ಕರೆಯುತ್ತೆ. ಇಲ್ಲಿ 35+ ಆರಾಮಾಗಿ ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಇದ್ರ ರೆಕಾರ್ಡ್ ಆ ಥರ ಇದೆ. ಅದ್ರ ತಾಯಿ ಆಗಿರಲಿ, ಅದ್ರದ್ದು ಬುಲ್ ಆಗಿರಲಿಲ್ಲ. ಇದು ಬಂದ್ಬಿಟ್ಟು ನಾನು 20 ಲೀಟ್ರ್ ಹೇಳ್ಬಿಟ್ಟು ಕೊಡ್ತಾರೆ. ಅದು 20 ಲೀಟ್ರ್ ನನ್ನ ಕಡೆಯಿಂದ ಆರಾಮಾಗಿ ಬರುತ್ತೆ ನೋಡಿ. ಇದು ಅಷ್ಟೇ, 1,25,000 ನಾನು ಗ್ರೂಪಲ್ಲಿ ಹಾಕ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇರೋದು 1,30,000, 1.25 ಕೊಡ್ತಾ ಇದ್ದೀನಿ ಗೈಸ್. ಇದು ಫೈನಲ್ ರೇಟ್. ಇದು 1,25,000 ಕೊಡ್ತಾ ಇದ್ದೀನಿ. 1.25ಕ್ಕೆ ಟಾಪ್ ಕ್ವಾಲಿಟಿ ABS Pioneer super ಆಗಿದೆ ಗೈಸ್ ಇದು ಹಸು. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಮ್ಮ, ಹೆಡ್ ಕ್ವಾಲಿಟಿ ನೋಡ್ಕೊಳ್ಳಿ, ಬ್ರೀಡ್ ನೋಡ್ಕೊಳ್ಳಿ ಗೈಸ್, ಯಾವ ರೀತಿ ಇದೆ ಅಂತ ಬ್ರೀಡ್ ನೋಡ್ಕೊಳ್ಳಿ. ಏಯ್ ಸಖತ್ತು ಅಂದರೆ ಸಖತ್ ತರಲೆ. ಇದು ಫುಲ್ಲು ಫೆಡಾಕಲ್, ದೊಡ್ಡ ಫೆಡಾಕಲ್ ಇದ್ದಿದ್ದು ಹಸು. ತುಂಬ ಚೆನ್ನಾಗಿದೆ ಗೈಸ್ ಪಡ್ಡೆ ABS Pioneer ನೋಡಿ. ಸುಮಾರು ಜನ ಕೇಳ್ತೀರಲ್ಲ ವೈಟ್ ಮೆಜಾರಿಟಿ ಬೇಕು ಅಂತ. ಇದೆ ನಂಬರ್ 1 ಇದೆ ಗೈಸ್ ಇದು. ಅಲ್ಲೇ ಮಾಡಿಲ್ಲ ಇದು ಪಡ್ಡೆ, ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡ್ದಿಲ್ಲ ಪಡ್ಡೆ. ಇದು ತುಂಬ ಚೆನ್ನಾಗಿದೆ. ಬೇಕಿದ್ದವ್ರು ಬುಕ್ ಮಾಡ್ಕೊಳ್ಳಿ. 1.25ಕ್ಕೆ ಆಗುತ್ತೆ. ಹೈಟ್ ನೋಡ್ಕೊಳ್ಳಿ, ಲೆಂತ್ ನೋಡ್ಕೊಳ್ಳಿ, ಲೆಗ್ ಸ್ಕೋರ್ ನೀವೇ ನೋಡ್ತಾ ಇದ್ದೀರಿ ಗೈಸ್. ಲೆಗ್ ಸ್ಕೋರ್ ಆಗಲಿ, ಬಾಡಿ ಸ್ಕೋರ್ ಆಗಲಿ, ಸೆಲೆಕ್ಷನ್ ಈ ಥರ ಮಾಡ್ತೀವಿ ಗೈಸ್. ನಮ್ಮ ಸೆಲೆಕ್ಷನ್ ಈ ರೀತಿ ಇರುತ್ತೆ. ಒಂದೊಂದು ಹಸುಗಳು ಒಂದೊಂದು ದಿವಸ ತೊಗೊತೀವಿ ಹುಡ್ಕಕ್ಕೆ. ಇದು ನೋಡಿ, ಇದಂತೂ ನಂಬರ್ 1 ಆಗಿದೆ ಇದು. ಇದು ಯಾರು ಬೆರಳು ಮಾಡಿ ತೋರ್ಸಂಗೆ ಇಲ್ಲ ಪಡ್ಡೆ. ಒಂದು ತಿಂಗಳು ಟೈಮ್ ಇದೆ. ABS striker ಒಂದು ತಿಂಗಳು ಟೈಮ್ ಇದೆ ಪಡ್ಡೆ ಕರು ಹಾಕೋದಕ್ಕೆ. ನೋಡಿ ಕ್ವಾಲಿಟಿ ಯಾವ ರೀತಿ ಇದೆ ಅಂತ. ಇದು ಅಷ್ಟೇ, ಅಲ್ಲಿ ಮಾಡಿಲ್ಲ ಪಡ್ಡೆ, ಅಲ್ಲಿ ಮಾಡಿಲ್ಲ. ಎರಡಲ್ಲ ಅಂತಾನೆ ಅನ್ಕೊಳ್ಳಿ ಗೈಸ್, ಎರಡಲ್ಲ ಅಂತಾನೆ ಅನ್ಕೊಳ್ಳಿ, ಅಲ್ಲಿ ಮಾಡಿಲ್ಲ. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ನಂಬರ್ 1 ಆಗಿದೆ ಗೈಸ್. ಕ್ವಾಲಿಟಿಲಿ ಕಾಂಪ್ರಮೈಸೇ ಇಲ್ಲ. ಏಮ್ಮ I head size ನೋಡ್ಕೊಳ್ಳಿ. ಹೆಡ್ ನಿಮ್ಗೆ ನೋಡ್ಕೊತ ಇದ್ರೆ ಗೊತ್ತಾಗ್ತಿರೋದು ಬ್ರೀಡ್ ಯಾವ ರೀತಿ ಇದೆ ಅಂತ. ಹೆಡ್ ಸೈಜ್ ನೋಡಿ, ಬಾಡಿ ಸ್ಕೋರ್ ನೋಡ್ಕೊಳ್ಳಿ. ಕ್ವಾಲಿಟಿ ನಂಬರ್ 1 ಇದೆ ಗೈಸ್. ಕ್ವಾಲಿಟಿ ಬಗ್ಗೆ ನೀವೇನು ಕಾಂಪ್ರಮೈಸೇ ಇಲ್ಲ. ಹರ್ಷಿ ಡೈರಿ ಫಾರ್ಮಿಂದ ಹಸುಗಳು ತೊಗೊಂಡವರು 100% ರಿಟರ್ನ್ ಬಂದೇ ಬರ್ತಾರೆ, ರಿಪೀಟ್ ಬಂದೇ ಬರ್ತಾರೆ. ಯಾಕೆಂದರೆ ಕ್ವಾಲಿಟಿ ಅದೇ ರೀತಿ ಇದೆ ಮತ್ತು ಅಮೌಂಟು ಅಷ್ಟೇ ಒಳ್ಳೆ ರೀಸನಬಲ್ ಪ್ರೈಸ್ಗೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಧುವಾಗಿದೆ ನೋಡ್ಕೊಳ್ಳಿ. ನೋಡಿ ಪಡ್ಡೆಗಳು, ತೊಟ್ಟುಗಳು ನೋಡಿ ಹೆಂಗಿದೆ ಅಂತ. ಇದಿನ್ನೂ ಒಂದು ತಿಂಗಳು ಟೈಮ್ ಇದೆ. ಯಾವ ರೀತಿ ಮಾಡುತ್ತೆ ಅಂದರೆ ಒಳ್ಳೆ ಕಾಂಪ್ಯಾಕ್ಟ್ ಅಡ್ಡರ್ ಇದೆ ಗೈಸ್. ಇದು ಕೆಚ್ಚಲು ತೋರಿಸಲ್ಲ ಆಚೆ, ಕೆಚ್ಚಲು ಹೊರಗೆಚ್ಚಲಲ್ಲ ಇದು, ಟೈರ್ ಕೆಚ್ಚಲು ಒಳ್ಳೆ ಬಾಟಮ್ ಮಾಡುತ್ತೆ ಇದು. ಒಳ್ಳೆ ಕಾಂಪ್ಯಾಕ್ಟ್ ಅಡ್ಡರ್ ಇದು, ತುಂಬ ಚೆನ್ನಾಗಿದೆ ನೋಡಿ. ಮಲ್ಕೊಳ್ಕೊಂಡು ಎಷ್ಟು ಚೆನ್ನಾಗಿದ್ದಾವೆ. ಇದು ನೋಡಿ, ಇದು ABS ಅರ್ಮಣ ನಾನು ಹೇಳಿದ್ದೆ. CS ಬಂದ್ಬಿಟ್ಟು 1,25,000 ಪಡ್ಡೆ, 1,25,000. ಇದು ಅಷ್ಟೇ 1,25,000. ಲಾಸ್ಟ್ನಾಗ 1.30, ಇದು 1.40 ಗೈಸ್. ಇದು ಒಂದೊಂದು ಪ್ರೈಸಿಗೂ ಹೇಳ್ತೀನಿ, ಹಸುಗಳು ತೋರಿಸ್ತೀನಿ ನೋಡ್ಕೊಳ್ಳಿ. ಇದು ಅರ್ಮಡ, ನಾನು ಹೇಳಿದ್ದೆ ಅರ್ಮಡ ಹಸು.
ನೋಡ್ಕೊಳ್ಳಿ, 35 ಲೀಟ್ರ್ ಹಾಲು ಕೊಟ್ಟಿರೋದು ಇದು. 35 ಲೀಟ್ರ್ ಹಾಲು ಕೊಟ್ಟಿದೆ. ಸೈಜ್ ನೋಡ್ಕೊಳ್ಳಿ, ಆ ಹಸು ಪಕ್ಕದಲ್ಲಿರೋ ಹಸುಗೂ ಇದಕ್ಕೂ ಸೈಜ್ ನೋಡ್ಕೊಳ್ಳಿ ಗೈಸ್, ಯಾವ ರೀತಿ ಇದೆ ಅಂತ. ಅರ್ಮಡ ಹಸು ನೋಡೇ ಇರಲ್ಲ ಸುಮಾರು ಜನ. ನೋಡ್ಕೊಳ್ಳಿ ಗೈಸ್, ABS Armada, second lactation, 6 ಟೀತಲ್ಲಿದೆ, 6 teeth ಇದೆ. ಕಾಂಪ್ಯಾಕ್ಟ್ ಅಡ್ಡರು, ತುಂಬ ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ. ನಮ್ಮ ಕಡೆ ಕಾಂಪಿಟೇಷನ್ ಹೊಡೆಯೋದು ಆರಾಮಾಗಿದು. ಇನ್ನೂ ಸೈಜ್ ಆಗುತ್ತೆ ಗೈಸ್ ಇದಕ್ಕೆ. ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಒಳ್ಳೆ ಟ್ರಾನ್ಸಾಕ್ಷನ್ ಫೀಡ್ ಕೊಡಬೇಕು ಇದಕ್ಕೆ. ಇದು ಸೇಲ್ ಆಗಿದೆ ಗೈಸ್, ಇದು ಬುಕ್ ಆಗೋಗಿದೆ ನೋಡಿ. ಕ್ವಾಲಿಟಿ ಈ ರೀತಿ ಇರಬೇಕು ಗೈಸ್. ಇದು ಈ ರೀತಿ ಹಸುಗಳು ತಂದು ಕೊಟ್ಟಾಗ ರೈತರಿಗೆ, ರೈತರು 100% ಸಕ್ಸಸ್ ಆಗಿ ಆಗ್ತಾರೆ. ನೋಡ್ಕೊಳ್ಳಿ ಯಾವ ರೀತಿ ಇದೆ ಹಸು ಅಂತ. ಫೇಸ್ ನೋಡ್ಕೊಳ್ಳಿ ಯಾವ ರೀತಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓಕೆ, ತುಂಬ ಚಳಿ ಇದೆ ಬಚ್ಚು. ಹೌದು ಬ್ರದರ್, ತುಂಬ ಚಳಿ ಇದೆ. ಓಕೆ, ಪ್ರೈಸ್ ಹೇಳಿದ್ದೀನಿ ಬ್ರದರ್. ಪರಮೇಶ್ ಬ್ರದರ್, ಬ್ರೋ ನಮ್ಮ ಹುಡುಗನಿಗೆ ಒಂದು ಹಸು ಇಷ್ಟ ಆಗಿದೆ ನಿಮ್ಮ ಹತ್ರ, ಕಾಲ್ ಮಾಡಿ ಆಮೇಲೆ ತಗೊಳ್ಳಿ, ಕಾಲ್ ಮಾಡಿ ಆಮೇಲೆ ಮಾತಾಡ್ತೀನಿ. ಹೌದು ಬ್ರದರ್, ಅವ್ರು ಕೇಳಿದ್ದಾರೆ, ಈ ಹಸುನ ಕೇಳಿದ್ದಾರೆ, ಈ ಪಡ್ಡೆನ, ಈ ಪಡ್ಡೆ ಕೇಳಿದ್ದಾರೆ, ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಫೋನ್ ಮಾಡ್ತಾರೆ, ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ಇದು ಕೇಳಿದ್ದಾರೆ ಬ್ರದರ್, ಮಾತಾಡೋಣ. ನೋಡಮ್ಮ, ABS hammer ಇದೆ ಪಡ್ಡೆ, ಟಾಪ್ ನಾಚ್ ಕ್ವಾಲಿಟಿ. ಇದು ಅಷ್ಟೇ ABS ಬ್ರೂಟ್ ಇದು. ಇದಳಮ್ಮ, ಇದು ನೋಡ್ಕೊಳ್ಳಿ ಗೈಸ್, ಇದು ABS ಬ್ರೂಟ್. ಇದು ಫುಲ್ ಹೈಟಲ್ಲಿದೆ ಗೈಸ್. ಇದು ನಾಲ್ಕಲ್ಲು, ಫುಲ್ ಅಂದರೆ ಫುಲ್ ಹೈಟಲ್ಲಿದೆ, ಸಖತ್ ಹೈಟಲ್ಲಿದೆ ನೋಡಿ. ಅರ್ಮಡ ನೋಡ್ಕೊಳ್ಳಿ ಗೈಸ್ ಫಸ್ಟ್. ಹಸು ತುಂಬ ಅಂದರೆ ಇದು ನೋಡಿ, ರುಮೆನ್ ಸೈಜ್ ನೋಡಿ, ಹೊಟ್ಟೆ ಸೈಜ್. ಈ ಸೈಜ್ ಏನಿದೆ ಹಸು ಈ ಥರ ಹೊಟ್ಟೆ ಅಂದರೆ ತಿನ್ನೋ ಹಸು ಇದ್ರೇ ಹಾಲು ಚೆನ್ನಾಗಿ ಕೊಡೋದು ಗೈಸ್. ಚೆನ್ನಾಗಿ ತಿನ್ನುತ್ತಲ್ಲ, ಚೆನ್ನಾಗಿ ಮೇವು ತಗೊಳ್ಳೋ ಹಸು ಚೆನ್ನಾಗಿ ಹಾಲು ಕೊಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟಾಪ್ ಕ್ವಾಲಿಟಿಲಿದೆ. ಒಂದು ತಿಂಗಳು ಟೈಮು. ABS Armada. ತುಂಬ ಜನಕ್ಕೆ ಆಸೆ ಇರುತ್ತೆ ಇಂಥ ಕ್ವಾಲಿಟಿ ಹಸುಗಳು ಸಾಕಬೇಕು ಅಂತ. ಐ ನೋಡಿ ಗೈಸ್, ಇವನ್ ನೋಡಿ. ಹೈ ಓಕೆ, ಹಸುಗಳು ಯಾವ ರೀತಿ ಇದೆ ಅಂತ ನೀವೇ ಕಮೆಂಟ್ ಮಾಡಿ. ದಯವಿಟ್ಟು ಒಂದೊಂದೇ ಲೈಕ್ ಮಾಡ್ತಾ ಹೋಗಿ ಎಲ್ಲರೂ. ಓಕೆ, ಅರ್ಮಡ ಹಸು, 1 month time, 6 teeth, just 6 ಟೀತಲ್ಲಿ. Height ನೋಡ್ಕೊಳ್ಳಿ ಗೈಸ್ ಯಾವ ರೀತಿ ಇದೆ ಅಂತ. ABS ಅರ್ಮಡ ಅದು ಫುಲ್ ಹೈಟಲ್ಲಿದೆ. ಪಡ್ಡೆ ನೋಡಿ, ಇದು ಯಾವ ರೀತಿ ಇದೆ ಅಂದರೆ ನನ್ನ ತಲೆ ಅಷ್ಟು ಹೈಟ್ ಇದೆ ಗೈಸ್. ಇದು ಒಳ್ಳೆ ಹೈಟಲ್ಲಿದೆ. ಇದು ಅಲ್ಲಿ ಮಾಡಿಲ್ಲ ಪಡ್ಡೆ, ಝೀರೋ ಟೀತ್ ಗೈಸ್. ಇದು ಮಿಲ್ಕ್ ಟೀತು, ಮಿಲ್ಕ್ ಟೀತಲ್ಲೇ ಇಷ್ಟು ಹೈಟಲ್ಲಿದೆ. ಕ್ವಾಲಿಟಿ ನಿಮ್ಮ ಕಣ್ಮುಂದೆ ಇದೆ. ಬ್ರೀಡ್ ನೋಡ್ಕೊಳ್ಳಿ ಯಾವ ರೀತಿ ಇದೆ, ಜುಟ್ಟಿ ಹಂಗಿದೆ, ನೋಸ್ ನೋಡ್ಕೊಳ್ಳಿ. ABS hammer guys ಇದು. ಇದಕ್ಕೆ ವರ್ಲ್ಡ್ ವೈಡ್ ಮ್ಯಾಗ್ನಮ್ದು ಸೆಮೆನ್ ಆಗಿದೆ. 8,500 ರೂಪಾಯಿ ಕೊಟ್ಟು ಸೆಮೆನ್ ಆಗಿದೆ ಗೈಸ್ ಇದಕ್ಕೆ. ವರ್ಲ್ಡ್ ವೈಡ್ ಮ್ಯಾಗ್ನಮ್ ಸೆಮೆನ್ ಆಗಿದೆ ಇದಕ್ಕೆ. ಫುಲ್ ಟಾಪ್ ಕ್ವಾಲಿಟಿ ಇದೆ ನೋಡಿ. ಅರ್ಮಡ ಸ್ಟ್ರೈಟ್ ಇದೆ ಇದು. ಅರ್ಮಡ ನೋಡ್ತಾ ಇದ್ದೀರಾ ನೀವು, ಅರ್ಮಡ ಹೈಟೇ ಇದೆ ಇದು ಸೇಮ್. ಇದ್ರ ರೇಟ್ ನೋಡಿದ್ರೆ ನೀವೇ ದಂಗಾಗ್ತೀರಾ, ಕಮ್ಮಿ ರೇಟ್ಗೆ ಇರೋದು.
ಕ್ವಾಲಿಟಿ ನಿಮ್ಮ ಕಣ್ಣು ಮುಂದೆನೇ ಇದೆ ಗೈಸ್. ಇದು ಫೈನಲ್ ಒಂದೇ ರೇಟ್ ಹೇಳ್ತೀನಿ ಗೈಸ್ ಇದಕ್ಕೆ, 1,25,000 ಫೈನಲ್ ರೇಟು. ಕೊಡೋ ರೇಟು 1,25,000. ABS hammer full top quality ಇದೆ. ವರ್ಲ್ಡ್ ವೈಡ್ ಮ್ಯಾಗ್ನಮ್ದು ಸೆಮೆನ್ ಆಗಿದೆ, ಸೆಕ್ಸೆಡ್ ಸೆಮೆನ್ ಆಗಿದೆ ವರ್ಲ್ಡ್ ವೈಡ್ ಮ್ಯಾಗ್ನಮ್ದು. 90% ಫೀಮೇಲ್ ಕಾಫಿ ಹಾಕುತ್ತೆ, 10% ಅಷ್ಟೇ ಮೇಲ್ ಕಾಫಿಂದು ಬರೋದು, ನಿಮಗೆ ಗೊತ್ತು ರೇಷಿಯೋ. ಫುಲ್ ಕ್ವಾಲಿಟಿ ಇದೆ guys, top quality, top notch ಇದೆ. ಇದ್ರದ್ದು ಯಾರು ಬೆಳ್ ಮಾಡಿ ತೋರ್ಸಂಗೆ ಇಲ್ಲ ಇದು ಪಡ್ಡೆಗಳು ತೊಗೊಂಡೋದ್ರೆ ಇದನ್ನ. ಜಸ್ಟ್ 1,25,000ಕ್ಕೆ ABS hammer, full top quality. ಅಲ್ಲೇ ಮಾಡಿಲ್ಲ ಗೈಸ್ ಇದಿನ್ನು. ಮಿಲ್ಕ್ ಟೀತಲ್ಲಿ ಈ ಹೈಟಲ್ಲಿದೆ. ನೆಕ್ಸ್ಟ್ ಲ್ಯಾಕ್ಟೇಷನ್ಗೆ, ಸೆಕೆಂಡ್ ಲ್ಯಾಕ್ಟೇಷನ್ ಇದು ಕಾಂಪಿಟೇಷನ್ಗೆ ಹೋಗಿ ದನ ಆರಾಮಾಗಿ ಕಾಂಪಿಟೇಷನಲ್ಲಿ ಪ್ರೈಸ್ ಹೊಡ್ಕೊಂಡ್ ಬರುತ್ತೆ ಆರಾಮಾಗಿ ಹೋಗಿ. ಈಗ ಬರ್ತಾರ ಹಸುಗಳು Harshith Dairy ಫಾರ್ಮಿಂದ ತುಂಬ ಅಂದರೆ ತುಂಬ ಟಾಪ್ ಕ್ವಾಲಿಟಿ ಇದ್ದಾವೆ. ಬ್ರೀಡ್ ನೋಡ್ಕೊಳ್ಳಿ ಗೈಸ್, ನಿಮ್ಮ ಕಣ್ಣು ಮುಂದೆನೇ ಇದೆ ಬ್ರೀಡು, ನಾನೇನು ಸುಳ್ಳು ಹೇಳ್ತಿಲ್ಲ. ಕ್ವಾಲಿಟಿ ನಿಮ್ಮ ಕಣ್ಮುಂದೆನೇ ಇದೆ ನೋಡಿ. ಬರೀ 1,25,000 ಫೈನಲ್ ಆಗುತ್ತೆ ಇದು. ಇದರಲ್ಲಿ 1 ರೂಪಾಯಿ ನೆಗೋಷಿಯಬಲ್ ಇಲ್ಲ. ಸರಿಯಮ್ಮ, ಇನ್ನು 1.5 ತಿಂಗಳು, 2 ಮಂತ್ಸ್ ಟೈಮ್ ಇದೆ ಗೈಸ್ ಇದಕ್ಕೆ. 2 ಮಂತ್ಸ್ ಟೈಮ್ ಇದೆ, 7 ಮಂತ್ ಪ್ರೆಗ್ನೆನ್ಸಿ, 2 ಮಂತ್ಸ್ ಟೈಮ್ ಇದೆ. 1.25 ಫೈನಲ್ ಆಗುತ್ತೆ. ABS hammer, hammer ಕರುಗಳು ಈ ಸತಿ ಒಳ್ಳೊಳ್ಳೆ ಕ್ವಾಲಿಟಿ ಬರ್ತದೆ. ಹ್ಯಾಮರು, ಅರ್ಮಡ, PDFA ಸ್ಟಾಕಿ ಅದು ಈಗಿಲ್ಲ, ಬರ್ತಾ ಇದೆ ಗೈಸ್. ಅದು ಈ ಫಾರ್ಮಿಗೆ ಬರ್ತಾ ಇದೆ, ನಮ್ಮ ಫಾರ್ಮ್ಗೆ ತೊಗೊಂಡು ಬರ್ತಾ ಇದ್ದೀವಿ. ಬಂದಾಗ ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಇವಾಗ. ಈಗ ಹಸುಗಳೆಲ್ಲ ಇದು ಬರೋಷ್ಟೊತ್ತಿಗೆ ಬುಕ್ಕಾಗಿ ಹೋಗ್ತವೆ, ಎಲ್ಲ ಆಲ್ಮೋಸ್ಟ್ ಬುಕ್ಕಾಗಿ ಹೋಗ್ತವೆ. 2 ಬುಕ್ ಆಗಿದೆ ಅಷ್ಟೇ ಇವಾಗ, ಎಲ್ಲ ಆಲ್ಮೋಸ್ಟ್ ಬುಕ್ ಆಗಿ ಹೋಗ್ತವೆ. ನಾನು ವೀಡಿಯೋನ ಮಾಡಿಬಿಡ್ತೀನಿ ಸಪ್ರೇಟಾಗಿ. ಈಗ PDFA ಸ್ಟಾಕಿ ಒಂದು, ಇನ್ನೊಂದು ABS striker ಒಂದು, 2 ಹಸುಗಳು ಬರ್ತಾ ಇದೆ. ಇದು ನೋಡ್ಕೊಳ್ಳಿ, ABS ಬ್ರೂಟು ಇದು. ಕ್ವಾಲಿಟಿ ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಫೇಸ್ ನೋಡ್ಕೊಳ್ಳಿ, face quality, face size, head size ಸಾಧುವಾಗಿದೆ guys. ಇದಂತೂ ತುಂಬ ಚೆನ್ನಾಗಿದೆ, ಫುಲ್ ಹೈಟಲ್ಲಿದೆ ಇದು. ನಾಲ್ಕಲ್ಲು ABS ಬ್ರೂಟ್ ಇದು. ABS ಬ್ರೂಟು ನಾಲ್ಕಲ್ಲು, 7 ಮಂತ್ ಪ್ರೆಗ್ನೆನ್ಸಿ ಗೈಸ್ ಇದು. 7 ಮಂತ್ ಪ್ರೆಗ್ನೆನ್ಸಿ ಇದು ಅಷ್ಟೇ. ಇದು ಗ್ರೂಪಲ್ಲಿ 1.5 ಹಾಕಿದ್ದೆ ನಾನು, 1,45,000. ಬೇಕಿದ್ದವ್ರು ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ ಗೈಸ್. ಫುಲ್ ಹೈಟಲ್ಲಿದೆ. ಅರ್ಮಡ ಇದೆಯಲ್ಲ, ಅರ್ಮಡಕ್ಕಿಂತ ಹೈಟಲ್ಲಿದೆ ಇದು. ನಮ್ಮ ಅರ್ಮಡ ಹಸುಗಿಂತನೂ ಹೈಟಲ್ಲಿ ಈ ಹಸು ಇದೆ. ಬೇಕಿದ್ದವ್ರು ಸ್ಕ್ರೀನ್ಶಾಟ್ ತಗೊಳ್ಳಿ, ಇಂಥ ಹಸುಗಳು ಸಿಕ್ಕಲ್ಲ ಗೈಸ್. ABS ಬ್ರೂಟು ಫುಲ್ ಹೈಟಲ್ಲಿದೆ. ಬ್ರೂಟ್ ಹಸುಗಳು ಸಿಗ್ತಾ ಇಲ್ಲ ಇವಾಗ, ಕಮ್ಮಿ ಆಗಿದೆ. ಬ್ರೂಟ್ ಹಸುಗಳು ಸ್ವಲ್ಪ ಕಮ್ಮಿ. ನೋಡಿ ಎಷ್ಟು ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದೊಂದೇ ಲೈಕ್ ಮಾಡ್ತಾ ಹೋಗಿ. ಇದು ನೋಡಿ, ಬೇಕಿದ್ದವರು ಬುಕ್ ಮಾಡ್ಕೊಳ್ಳಿ. 1,45,000 ಫುಲ್ ಹೈಟಲ್ಲಿದೆ ಗೈಸ್, ಫುಲ್ ಹೈಟಲ್ಲಿ. ಯಾರು ಡಿಸಪಾಯಿಂಟೇ ಆಗಲ್ಲ ಇದನ್ನು ತೊಗೊಂಡವರು. ಮೇಲೆ ನೋಡಿ ಯಾವ ರೀತಿ ಸೆಕೆಂಡ್ ಲ್ಯಾಕ್ಟೇಷನ್ಗೆಲ್ಲ ಇದು ಫುಲ್ ಹೈಟ್ ಆಗೋಗ್ಬಿಡುತ್ತೆ, ತುಂಬ ಚೆನ್ನಾಗಾಗುತ್ತೆ. 2 ಮಂತ್ಸ್ ಟೈಮ್ ಇದೆ, 7 ಮಂತ್ ಪ್ರೆಗ್ನೆನ್ಸಿ, ABS ಬ್ರೂಟು ತುಂಬ ಚೆನ್ನಾಗಿದೆ. ಒಳ್ಳೆ ಕಾಂಪ್ಯಾಕ್ಟ್ ಅಡ್ಡ ಬಿಡುತ್ತೆ. ನಮ್ಮ ಹತ್ರ ಇರೋದೆಲ್ಲ ಗೈಸ್ ಕಾಂಪ್ಯಾಕ್ಟ್ ಅಡ್ಡದು ಎಲ್ಲ. ಸುಮ್ಮನೆ ಜೋತ್ ಕೆಚ್ಚಲು ತೊಗೊಂಡು ಏನು ಮಾಡೋಕ್ಕಾಗಲ್ಲ. ಹಾಲು ಬರಬೇಕು, ಹಸುಗಳು ತೊಗೊಂಡಾಗ ಹಾಲು ಬರಬೇಕು ಅಂತ ಹಸುಗಳೇ ಬರ್ತಾ ಇರೋದು. ತುಂಬ ಚೆನ್ನಾಗಿದ್ದಾವೆ ಹಸುಗಳು. Super bro, thank you brother. Super Chandrashekhar, thank you brother, thank you. ಇದು 1,45,000 ಆಗುತ್ತೆ. ಬೇಕಿದ್ದವರು ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೋಬೋದು ಗೈಸ್.
ಇದು ನೋಡ್ಕೊಳ್ಳಿ, ಡೆನ್ಮಾರ್ಕ್. ಸುಮಾರು ಜನ ಕೇಳ್ತಾರೆ, ಬ್ಲ್ಯಾಕ್ ಹಸು ಬೇಕು ನನಗೆ, ದೃಷ್ಟಿ ನಮ್ಮ ಮನೆಗೆ ದೃಷ್ಟಿ ಆಗಬಾರ್ದು ಅಂತ ಒಂದು ಬ್ಲ್ಯಾಕ್ ಹಸು ನೋಡ್ತಾ ಇದ್ದೀನಿ ಅಂತ ಸುಮಾರು ಜನ ಕೇಳ್ತಾರೆ. Denmark 40120, full heavy size, top quality breed. ನಿಮ್ಮ ಕಣ್ಮುಂದೆನೇ ಇದೆ. ಸೆಟ್ ಸೈಜ್ ನೋಡ್ಕೊಳ್ಳಿ, ಕ್ವಾಲಿಟಿ ಇದೆ. ಡೆನ್ಮಾರ್ಕು ಸೆಕೆಂಡ್ ಲ್ಯಾಕ್ಟೇಷನ್ ಗೈಸ್ ಇದು. ಫಸ್ಟ್ ಲ್ಯಾಕ್ಟೇಷನಲ್ಲಿ 27 ಲೀಟರ್ ಹಾಲು ಕರೆದಿದೆ. 26, 27 ಲೀಟರ್ ಹಾಲು ಕರೆದಿದೆ ಗೈಸ್ ಇದು. ಬೂಸ ಮಾಡ್ಕೊಂಡಿದೆ ಮಕ್ಕಕ್ಕೆಲ್ಲ. ಇದು ಅಷ್ಟೇ, ಸೆಕೆಂಡ್ ಲ್ಯಾಕ್ಟೇಷನು, ಫುಲ್ ಹೈಟಲ್ಲಿದೆ. ಇದ್ರ ಪ್ರೈಸು ನನ್ನ ಗ್ರೂಪಲ್ಲಿ 1.35 ಹಾಕಿದ್ದೀನಿ. ಬರೀ 1,30,000ಕ್ಕೆ ಹಸು ಕೊಡ್ತೀನಿ ಗೈಸ್. ಬರೀ 1,30,000ಕ್ಕೆ. ತುಂಬ ಚೆನ್ನಾಗಿದೆ. ನಂದೊಂದು ಜರ್ಮನ್ ಬ್ರೀಡ್ ಹಸು ನೋಡಿರ್ತೀರಾ ನೀವು, ಆ ಥರ ಇದೆ ಹಸು ಇದು. ಸೇಮು ಅದೇ ರೀತಿ ಡೆನ್ಮಾರ್ಕ್ ಹಸು ಇದು. ಟಾಪ್ ಕ್ವಾಲಿಟಿ ಇದೆ. ಮಿಲ್ಕಿಂಗ್ ವೇನ್ಸ್ ಆಗಲಿ ಪ್ರತಿಯೊಂದು ಟಾಪ್ ನಾಚ್ ಇದೆ. ಮಿಲ್ಕ್ ಅಂದರೆ ನಿಪ್ಪಲ್ಸ್ ಎಲ್ಲ ಚೆಕ್ ಆಗಿದೆ ಗೈಸ್. ಟಿಟ್ಸ್ ಎಲ್ಲ ಚೆಕ್ ಆಗಿದೆ, ನಿಪ್ಪಲ್ಸ್ ಎಲ್ಲ ಚೆಕ್ ಮಾಡಿದ್ದೀವಿ. ಇದಂತೂ ಆನೆ ಇದ್ದಂಗಿದೆ ABS ಬ್ರೂಟು. ಸೊ ಈ ಡೆನ್ಮಾರ್ಕ್ ಹಸು ಬಂದ್ಬಿಟ್ಟು 26, 27 ಲೀಟರ್ ಹಾಲು ಕರೆದಿದೆ. ಯಾರಿಗೆ ಬೇಕು ತಗೊಳ್ಳಿ. ಬರೀ 1,30,000ಕ್ಕೆ ನಾನು ಮಾಡ್ಕೊಡ್ತೀನಿ ಗೈಸ್. 1,30,000ಕ್ಕೆ ಮಾಡ್ಕೊಡ್ತೀನಿ. ಮೇವು ತಿನ್ನೋದಲ್ಲಾಗಲಿ ಎಲ್ಲದರಲ್ಲೂ ಫೈನ್ ಗೈಸ್. ಹೆವಿ ಸೈಜ್ ಇದೆ. ಹೆವಿ ಸೈಜು, ಲೆಂತ್ ನೋಡ್ಕೊಳ್ಳಿ. ಇಂಥ ಹಸುನಲ್ಲಿ ಹಾಲು ಬರಲಿಲ್ಲ ಅಂದರೆ ಕಟ್ಟೋದೇ ವೇಸ್ಟ್. ಇಂಥ ಹಸುಗಳು ಇರೋದು ನೋಡ್ಕೊಳ್ಳಿ ಒಂದ್ಸತಿ ಯಾವ ರೀತಿ ಇದೆ ಹಸುಗಳು. ಇನ್ನೂ ಎರಡು ಹಸು ಇದೆ, ಟಾಪ್ ಕ್ವಾಲಿಟಿ ಇದೆ. ಒಂದೊಂದು ಪಡ್ಡೆ ಬರ್ತಾ ಇದೆ. ಅದು 1.5 ಲಕ್ಷದ ಪಡ್ಡೆ. ಅದು 1,50,000ಕ್ಕೆ ಆಗುತ್ತದೆ. ABS ಸ್ಟ್ರೈಕರು. ಅವ್ರ ಸ್ವಂತ ಮನೇಲಿ ಸಾಕಿರೋ ಬುಲ್ಲಲ್ಲಿ ಹುಟ್ಟಿರೋ ಹಸು ಅದು. ABS striker ಬುಲ್ ಸಾಕಿದ್ದಾರೆ, ಆ ಬುಲ್ಲಲ್ಲಿ ಹುಟ್ಟಿರೋ ಹಸು. ABS striker full top quality ಇದೆ. ಹೈಟಲ್ಲಿ ತುಂಬ ಚೆನ್ನಾಗಿದೆ. ಇದು 1.30 ಪ್ರೈಸ್ ಹೇಳ್ತಾ ಹೋಗ್ತೀನಿ ನೋಡಿ. ಡೆನ್ಮಾರ್ಕು 40120. ಕರು ಹಾಕೋದಕ್ಕೆ ಒಂದು ತಿಂಗಳು ಟೈಮ್ ಇದೆ. ಒಂದು ತಿಂಗಳು ಒಳಗಡೆನೆ, ಒಂದು ತಿಂಗಳು ಟೈಮ್ ಇದೆ ಕರು ಹಾಕೋದಕ್ಕೆ. 1,30,000 ನೋಡಿ. ಇದು ABS ಬ್ರೂಟು, 1,45,000. ಕರು ಹಾಕೋದಕ್ಕೆ 2 ಮಂತ್ಸ್ ಟೈಮ್ ಇದೆ. ಫುಲ್ ಹೈಟಲ್ಲಿದೆ, ನಾಲ್ಕಲ್ಲಲ್ಲಿದೆ. ಇದು ನೋಡಿ, ABS hammer. ಕರು ಹಾಕೋದಕ್ಕೆ 2 ಮಂತ್ಸ್ ಟೈಮ್ ಇದೆ. ಏಯ್, ಫುಲ್ ಹೈಟಲ್ಲಿದೆ. ಹಲ್ ಮಾಡಿಲ್ಲ ಪಡ್ಡೆ, ಮಿಲ್ಕ್ ಟೀತು, ಫುಲ್ ಹೈಟಲ್ಲಿದೆ. ABS hammer full ಅಂದರೆ ಫುಲ್ ಹೈಟಲ್ಲಿದೆ ಗೈಸ್ ಇದು. ABS hammer full height. ಇದು 1,25,000 ಫೈನಲ್. ಫೈನಲ್ ಒಂದೇ ರೇಟ್, 1,25,000. ಇದು ನೋಡಿ, ABS ಅರ್ಮಡ, ಫುಲ್ ಟಾಪ್ ಕ್ವಾಲಿಟಿ. 1.60ಕ್ಕಾಗಿದೆ ಇದು ಬುಕ್ಕು. 1.60ಕ್ಕೆ ಬುಕ್ ಆಗಿದೆ. ಫೇಸ್ ಕ್ವಾಲಿಟಿ ನೋಡ್ಕೊಳ್ಳಿ. 1,60,000 ಬುಕ್ ಆಗಿದೆ. ಯಾರು ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ಗೈಸ್, ಹಸುಗಳು ಯಾವ ರೀತಿ ಇದೆ ಅಂತ. 1.65 ಹಾಕಿದೆ ಗ್ರೂಪಿಗೆ, 1.60ಕ್ಕೆ ಬುಕ್ ಆಗಿದೆ. ಫುಲ್ ಕಾಯಿನ್ ಡಾಟ್ ಮಚ್ಚೆಗಳಿದೆ. ತುಂಬ ಚೆನ್ನಾಗಿದೆ ಗೈಸ್. ABS ಅರ್ಮಡ, ಒಂದು ತಿಂಗಳು ಟೈಮ್ ಇದೆ. ತುಂಬ ಚೆನ್ನಾಗಿದೆ, ಬುಕ್ ಆಗಿದೆ ಇದು. ಯಾರು ಇದಕ್ಕೆ ಕಾಲ್ ಮಾಡಬೇಡಿ, ಬುಕ್ ಆಗೋಗಿದೆ. ಇದು ಪಡ್ಡೆ ನೋಡಿ, ಇದಿದೆ. ಇದು ತುಂಬ ಚೆನ್ನಾಗಿದೆ. ABS striker ಪಡ್ಡೆ, ಒಂದು ತಿಂಗಳು ಟೈಮ್ ಇದೆ ಕರು ಹಾಕೋದಕ್ಕೆ. Full top quality. ಇಂಥ ಕರುಗಳು, ಇಂಥ ಇಂಥ ಹಸುಗಳನ್ನ ಸಾಕಿ ಗೈಸ್.
ನೋಡಿ, ಇದು ABS ಸ್ಟ್ರೈಕರು, 1,25,000 ಗೈಸ್ ಅಷ್ಟೇ. ಜಸ್ಟ್ 1,25,000 ABS striker. ಒಂದು ತಿಂಗಳು ಟೈಮ್ ಇದೆ. ಇದು ಅಷ್ಟೇ, ಅಲ್ಮಾಡಿಲ್ಲ ಪಡ್ಡೆ, ಎರಡದಂತಲೇ ಅಂದ್ಕೊಳ್ಳಿ. ಇದು ಅಷ್ಟೇ, ಅಲ್ಮಾಡಿಲ್ಲ ಪಡ್ಡೆ, ABS ಪೈನೀರು, full top quality, top notch ಇದೆ ಕ್ವಾಲಿಟಿ. ಬ್ರೀಡ್ ನೋಡ್ಕೊಳ್ಳಿ, ಫೇಸ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಅಷ್ಟೇ, 7 ಮಂತ್ ಪ್ರೆಗ್ನೆಂಟು. ಇನ್ನು 2 ಮಂತ್ಸ್ ಟೈಮ್ ಇದೆ, 2 ಮಂತ್ಸ್ ಟೈಮ್ ಇದೆ. ಇದು 1,30,000, 1,25,000 ಫೈನಲ್ ಆಗುತ್ತೆ. ಒಂದೇ ರೇಟು, 1,25,000 ಫೈನಲ್ ಆಗುತ್ತೆ. ಇದು ನೋಡ್ಕೊಳ್ಳಿ, 1.40, ಫುಲ್ ಟಾಪ್ ಕ್ವಾಲಿಟಿ ಇದೆ ಇದು. ಇದು ಅಷ್ಟೇ, ABS ಸ್ಟ್ರೈಕರು, ಹೈಟಲ್ಲಿದೆ ಗೈಸ್, ಫುಲ್ ಹೈಟಲ್ಲಿದೆ. ಸೆಕೆಂಡ್ ಲ್ಯಾಕ್ಟೇಷನಲ್ಲಿ ಇದು, ಸೆಕೆಂಡ್ ಲ್ಯಾಕ್ಟೇಷನ್ ಇದು. ಫಸ್ಟ್ ಲ್ಯಾಕ್ಟೇಷನಲ್ಲಿ 27-28 ಲೀಟ್ರ್ ಹಾಲು ಕರ್ದಿರೋ ಹಸು ಇದು. ಫುಲ್ ಹೈಟು, ಫುಲ್ ಸೈಜಲ್ಲಿದೆ ಇದು ಹಸು. 1,40,000, 1,40,000, ಸೆಕೆಂಡ್ ಲ್ಯಾಕ್ಟೇಷನ್. ಒಂದು ತಿಂಗಳು ಟೈಮ್ ಇದೆ ಕರು ಹಾಕೋದಕ್ಕೆ. ಈ ಸತಿ ಎಲ್ಲ ಒಂದು ತಿಂಗಳು ಆ ಥರ ಟೈಮ್ ಇದೆ. ಮತ್ತು ಒಂದೊಂದು ಪಡ್ಡೆಗಳು ಎರಡೆರಡು ತಿಂಗಳು ಟೈಮ್ ಇದಾವೆ. ಇದು ನೋಡಿ, ಟಾಪ್ ಕ್ವಾಲಿಟಿ ABS ಏರ್ಶೈರು. ಸುಮಾರು ಜನ ಕೇಳ್ತೀರಿ ಏರ್ಶೈರ್ ಬೇಕು ಅಂತ. ಏರ್ಶೈರ್ ಮಾತ್ರ ಇದು ತೊಳೆದಿಲ್ಲ ಗೈಸ್. ಇದು ತೊಳೆದು ಬಿಟ್ರೆ ನಿಂತ್ಕೊಂಡು ನೋಡ್ತಾರೆ ಹಸುನ, ಬಿಟ್ಟೆ ಹೋಗೋ ಮಾತೇ ಇಲ್ಲ ಯಾರೂ. ಯಾವ ರೀತಿ ಇದೆ ನೋಡಿ, ಫುಲ್ಲು ತುಂಬ ಸಾಧುವಾಗಿದೆ, ಮಗು ಇದ್ದಂಗಿದೆ ಗೈಸ್. ದೊಡ್ಡ ಫಾರ್ಮಲ್ಲಿ ನಮ್ಮ ಥರ ಮೈ ತೊಳೆಯೋದು ದಿವಸ ಆ ಥರ ಎಲ್ಲ ಮಾಡಲ್ಲ ನೋಡಿ. ಅದು ಗೊಬ್ಬರನೇ ಹೆಂಗೆ ಅಂಟ್ಕೊಂಡಿದೆ ನೋಡಿ. ಫುಲ್ ಮೈಯಲ್ಲೆಲ್ಲ ಗೊಬ್ಬರ, ಮೈಯಲ್ಲೆಲ್ಲ ಬಿದ್ಕೊಂಡು ಹೊಡೆದಾಡ್ಬಿಟ್ಟಿದೆ. ಅಷ್ಟು ದೊಡ್ಡ ಫಾರ್ಮು, ಸಖತ್ ದೊಡ್ಡ ಫಾರ್ಮಲ್ಲಿ ಇದ್ದಿದ್ದು ಪಡ್ಡೆ ಇದು. ಇದು ಒಂದು ತಿಂಗಳು ಟೈಮ್ ಇದೆ ಇದು ಕರು ಹಾಕೋದಕ್ಕೆ. ಆಗಲೇ ಬಾಟಮ್ ಮಾಡಿಬಿಟ್ಟಿದೆ ಗೈಸ್, ಇದು ಬಾಟಮ್ ಮಾಡಿಬಿಟ್ಟಿದೆ, ರೆಡಿ ಇದೆ. ಇನ್ನೊಂದು ತಿಂಗಳು ಟೈಮ್ ಇದೆ. ABS Ayrshire, Ayrshire ತುಂಬ ಜನ ಕೇಳ್ತೀರಾ, ಬುಕ್ ಮಾಡ್ಕೊಳ್ಳಿ. 1.30 ಗೈಸ್ ಇದು. ಓಕೆ ಬ್ರೋ, 1 ಲ್ಯಾಕ್ ಒಳಗೆ ಇರೋದು ಹೇಳಿ ಸ್ವಲ್ಪ. 1 ಲ್ಯಾಕ್ ಒಳಗೆ ಯಾವುದೂ ಇಲ್ಲ ಬ್ರದರ್. ಈ ಸತಿ ಬರ್ತಾ ಇರೋದ್ರಲ್ಲಿ ಯಾವುದೂ ಇಲ್ಲ 1 ಲ್ಯಾಕ್ ಒಳಗೆ ಬರ್ತದೆ. ಈ ಸತಿ ಎಲ್ಲ ಕ್ವಾಲಿಟಿ ಏನು ಗೊತ್ತಾ, ಕ್ವಾಲಿಟಿ. ಈಗ 1 ಲ್ಯಾಕ್ ಒಳಗೆ ತಂದರೆ ಪಂಜಾಬಲ್ಲಿ ಹೋಗಿ ಅಷ್ಟೊಂದು ಕಮ್ಮಿಗೆ ತರಬೇಕಂತೀರ ನೋಡಿ. ಈಗ ಒಳ್ಳೊಳ್ಳೆ ಬ್ರೀಡ್ ತಂದರೆ ಸೊ ಕಮ್ಮಿ ರೇಟಿಂದ ಹೇಳಿ ಅಂತೀರ ಗೈಸ್. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿ ಕ್ವಾಲಿಟಿ ಹಸುಗಳನ್ನ ಸಾಕಿ, 100% ಸಕ್ಸಸ್ ಆಗ್ತೀರಾ. ನೋಡಿ ಯಾವ್ಯಾವ ರೀತಿ ಇದೆ ಹಸುಗಳು. ಹರ್ಷಿ ಡೈರಿ ಫಾರ್ಮಿಗೆ ಬರ್ತಿರೋ ಹಸುಗಳು ಇನ್ನೂ ಎರಡು ಬರ್ತಾ ಇದೆ. ಅದರಲ್ಲಿ ಇನ್ನೂ ಎರಡು ಬರ್ತಿರೋದ್ರಲ್ಲಿ PDFA ಸ್ಟಾಕಿ ಒಂದು, PDFA ಸ್ಟಾಕಿ ಒಂದು, ABS striker ಒಂದು. PDFA ಸ್ಟಾಕಿ ಸೇಲ್ ಆಗೋಗಿದೆ, ಅದು ಫುಲ್ ಬಾಟಮ್ ಮಾಡಿಬಿಟ್ಟಿದೆ ತುಂಬ ಚೆನ್ನಾಗಿ, ಅದು ಸೇಲ್ ಆಗಿದೆ PDFA ಸ್ಟಾಕಿ. ಇನ್ನೊಂದು ABS striker ಒಂದು ಪಡ್ಡೆ ಉಳಿದಿದೆ, 1.5 ಲಕ್ಷದ ಪಡ್ಡೆ ಅದು. ನೋಡಿದ್ರೇ ಫುಲ್ ಫಿದಾಗೋಗ್ತೀರ ಗೈಸ್, ಫುಲ್ ವೈಟಲ್ಲಿದೆ. 1.5 ಲಕ್ಷದ ಪಡ್ಡೆ ABS ಸ್ಟ್ರೈಕರ್ದು. ಈಗ ಈ ಹಸುಗಳಲ್ಲಿ ನಿಮ್ಗೆ ಯಾವ್ದಾದ್ರು ಬೇಕು ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಹೊಡೆದು ನನಗೆ ವಾಟ್ಸಪ್ ಮಾಡಿ. ಇದು ನೋಡಿ, 1,30,000. ಸ್ಕ್ರೀನ್ಶಾಟ್ ತಗೊಳ್ಳಿ ಗೈಸ್ ಯಾವ್ದು ಬೇಕು ಅಂತ. 1,30,000. ಇದು 1,45,000. 1,40,000ಕ್ಕೆ 1 ರೂಪಾಯಿ ಕಮ್ಮಿ ಇಲ್ಲ ಇದು. 1,40,000 ಫೈನಲ್ ಆಗೋಗುತ್ತೆ. ಫೈನಲ್ 1,40,000 ರೂಪಾಯಿ, ಅದ್ರೊಳಗೆ ಆಗೋದಿಲ್ಲ. ಇನ್ನು 40 ಫೈನಲ್ಗೆ ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಇದು ಹ್ಯಾಮರು, 1.25 ಫೈನಲ್, ಒಂದೇ ರೇಟು 1,25,000. ಹ್ಯಾಮರ್ ಗೈಸ್, ನೋಡಿ ಹೆಂಗಿದೆ ಅಂತ ಫೇಸ್ ಕ್ವಾಲಿಟಿ ಎಲ್ಲ ಫುಲ್ ಹೈಟಲ್ಲಿದೆ. ಅಲ್ಲೇ ಮಾಡಿದ ಇದು, ಇನ್ನು ಅಲ್ಲಿ ಮಾಡಿದಿರೋ ಪಡ್ಡೆ. ಸ್ಕ್ರೀನ್ಶಾಟ್ ಹೊಡೆದು ನಿಮ್ಗೆ ಯಾವ್ದಾವ್ದು ಬೇಕು ತೊಗೊಳ್ಳಿ. ಇದು ಸೇಲ್ ಆಗೋಗಿದೆ, ಇದು ಸೋಲ್ಡ್ ಔಟ್. ಇದು ಈಗ ಹಸು ಬುಕ್ ಆಗೋಗಿದೆ. ಇದು ಪಡ್ಡೆ ABS striker, ಅಲ್ಲಿ ಮಾಡಿಲ್ಲ. ಒಂದು ತಿಂಗಳು ಟೈಮ್ ಇದೆ, ಒಂದು ತಿಂಗಳು ಟೈಮು. ಫುಲ್ ಟಾಪ್ ಕ್ವಾಲಿಟಿ ಇದೆ ಸ್ಟ್ರೈಕರ್. ಇದು ಪಡ್ಡೆ 7 ತಿಂಗಳು, 2 ತಿಂಗಳು ಟೈಮ್ ಇದೆ ಕರು ಹಾಕೋದಕ್ಕೆ. ABS ಪೈನೀರು. ಇನ್ನು ಇದು ಅಷ್ಟೇ, ಅಲ್ಲಿ ಮಾಡಿಲ್ಲ, ಎರಡಲ್ಲಿ ಅಂತ ನೆನ್ಕೊಳ್ಳಿ. 1,25,000 ಫೈನಲ್ ಆಗುತ್ತೆ. ಇದು 1,40,000. ಹೈ, ಇದು 1,40,000 ಗೈಸ್. ಇದು ನೋಡಿ ಪಡ್ಡೆ ಎರಡಲ್ಲ ಇದೆ. ಇದು ಕರು ಹಾಕೋದಕ್ಕೆ ಒಂದೇ ತಿಂಗಳು ಟೈಮ್. ಬಾಟಮ್ ಮಾಡಿದೆ, ರೆಡಿ ಆಗಿದೆ ಬಾಟಮ್. ಒಂದು ತಿಂಗಳು ಟೈಮ್ ಇದೆ. ಏರ್ ಶೇರ್. ಓಕೆ ಗೈಸ್, ನೋಡಿದಿರ ಹಸುಗಳೆಲ್ಲ ಟಾಪ್ ಕ್ವಾಲಿಟಿ ಇದ್ದಾವೆ, ಯಾವುದೂ ಬ್ರೀಡಲ್ಲಿ ಕಾಂಪ್ರಮೈಸೇ ಇಲ್ಲ. ನೋಡ್ಕೊಳ್ಳಿ ಯಾವ ಥರ ಇದೆ ಹಸುಗಳು. ಹರ್ಷಿ ಡೈರಿ ಫಾರ್ಮಲ್ಲಿ ಎನಿ ಟೈಮ್ ಅವೈಲೇಬಲ್ ಇರುತ್ತೆ ಗೈಸ್ ಹಸುಗಳಿಂದ. ಈ ಬೇಕಿದ್ದವ್ರು ಬೇಗ ಬೇಗ ಕಾಲ್ ಮಾಡ್ಕೊಳ್ಳಿ, ಉಳಿಯೋದೇ ಇಲ್ಲ ಹಸುಗಳು, ಪಟ್ ಪಟ್ ಅಂತ ಬುಕ್ಕಾಗಿ ಹೋಗ್ತವೆ. ನೋಡಿ ಇದ್ರೊಳಗೆಲ್ಲ ಸಾಹಿವಾಲ್ ಹಸುಗಳಿದ್ದಾವೆ, ಇವೆಲ್ಲ ಬರಲ್ಲ, ತೋರಿಸ್ತಾ ಇದೆ ನಿಮಗೆ. ನೋಡಿ ಯಾವ ರೀತಿ ಇವೆಲ್ಲ ಒದ್ಬಿಡ್ತವೆ ಗೈಸ್, ಸಖತ್ತು ರಫು ಸಾಹಿವಾಲ್, ಅದಕ್ಕೆ ತರಕ್ಕೆ ಹೋಗಲ್ಲ ಸಾಯಿವಾಲ್ಗಳನ್ನ. ಇದು ಅಷ್ಟೇ ರೇಟ್ ಜಾಸ್ತಿ, ಸಿಕ್ಕಾಪಟ್ಟೆ ಜಾಸ್ತಿ ಗೈಸ್. ಇದು 90,000 ಎಲ್ಲ ಇಲ್ಲೇನೆ, 90,000 ಒಂದು ಇಂಡಿಯಾ ಕಡೆ ಎಲ್ಲ ಇದೆ ಸಾಹಿವಾಲ್ ಹಸುಗಳು. ದೊಡ್ಡ ಫಾರ್ಮ್ ಇದೆ, ಹಿಂದೆ ಮುಂದೆ ಎಲ್ಲ ಕಡೆ ಇದೆ ಇದು. ಓಕೆ ಗೈಸ್, ನೋಡ್ಕೊಳ್ಳಿ ಎಲ್ಲ ದೊಡ್ಡ ದೊಡ್ಡ ಹಸುಗಳೇ. ಕ್ವಾಲಿಟಿ ಒಂದು ಚೆನ್ನಾಗಿಲ್ಲ ಅಂತ ನೀವೇ ತೋರಿಸ್ಬಿಡಿ ಗೈಸ್, ನೋಡೋಣ. ಒಂದು ಹಸು ಚೆನ್ನಾಗಿಲ್ಲ ಅಂತ ತೋರ್ಸಂಗೆ ಇಲ್ಲ ಇಲ್ಲಿ, ಎಲ್ಲದು ಫುಲ್ಲು ಕ್ವಾಲಿಟಿ ಇರೋದೆ. ಯಾರಿಗೆ ಹೋಗುತ್ತೆ ನೋಡೋಣ, ಅದೃಷ್ಟ ಯಾರ್ಯಾರಿಗೆ ಹೋಗುತ್ತೆ. ಹಸು ಹ್ಯಾಮರ್ ಮಿಲ್ಕ್ ಟೀತ್ ಪಡ್ಡೆ ಫೈನಲ್ ಏನು ರೇಟ್ಗೆ ಕೊಡ್ತೀರಾ? ಸೊ ಗೈಸ್, ತುಂಬ ಜನ ಫೋನ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಲೈವ್ ಮುಗಿದ ಮೇಲೆ ಕಾಲ್ ಮಾಡ್ಕೊಳ್ಳಿ, ಸಿಗುತ್ತೆ ಹಸುಗಳು. ಇನ್ನೂ 8 ಹಸು ಇದ್ದಾವೆ, ಎರಡು ಹಸುಗಳು ಬುಕ್ ಆಗಿದೆ, 8 ಹಸು ಅವೈಲೇಬಲ್ ಇದೆ. ಗೈಸ್ ಯಾರು ಫೋನ್ ಮಾಡಕ್ಕೆ ಹೋಗ್ಬಿಡಿ, ಈಗ ಲೈವ್ ಮುಗಿದ್ಮೇಲೆ ಫೋನ್ ಮಾಡಿ, ಪದೇ ಪದೇ ಪದೇ.
ಸೊ ಓಕೆ ಗೈಸ್, ಸುಮಾರು ಜನ ಫೋನ್ ಮಾಡ್ತಾನೆ ಇದ್ದಾರೆ. ಓಕೆ, ಈಗ ಒಂದೊಂದೇ ಹಸುಗಳು, ಇನ್ನೂ 8 ಹಸುಗಳು ಅವೈಲೇಬಲ್ ಇದೆ. 10 ಹಸುಗಳಲ್ಲಿ 2 ಹಸು ಬುಕ್ ಆಗಿದೆ, ಇನ್ನೂ 8 ಹಸು ಅವೈಲೇಬಲ್ ಇದೆ. ನಿಧಾನಕ್ಕೆ ಫೋನ್ ಮಾಡಿ, ಲೈವ್ ಮುಗಿದ್ಮೇಲೆ ಫೋನ್ ಮಾಡಿಕೊಂಡು ಯಾವ್ದಾವ್ದು ಬೇಕೋ ಬುಕ್ ಮಾಡ್ಕೊಳ್ಳಿ. ಟಾಪ್ ಟಾಪ್ ಕ್ವಾಲಿಟಿ ಹಸುಗಳು ಬರ್ತಾ ಇದ್ದಾವೆ. ಇದಂತೂ ABS full full ಹೈಟಲ್ಲಿದೆ. ABS hammer ಇದೆ, ಅರ್ಮಡ ಇದೆ. ಅರ್ಮಡ ಬುಕ್ ಆಗೋಗಿದೆ ಗೈಸ್. ಇದು ABS striker ಒಂದಿದೆ, ಇನ್ನೊಂದು ABS striker ಇದೆ, ಅದು ಬರ್ತಾ ಇದೆ. ಸೇಮ್ ಇದೇ ರೀತಿ ಇದೆ. ಈ ವೈಟ್ ಹಸು ಏನಿದೆ ಇದೇ ರೀತಿ ಇದೆ, ಅದು ದೊಡ್ಡ ಸೈಜಲ್ಲಿದೆ ಗೈಸ್. ಅದು ಫುಲ್ ಹೆವಿ ಸೈಜಲ್ಲಿದೆ, ಬಾಟಮ್ ಮಾಡಿದೆ. ಒಂದೇ ತಿಂಗಳು ಟೈಮ್ ಇರೋದು, ಅದು ಬರುತ್ತೆ ಅದನ್ನು. ಇದಿದೆ ನೋಡಿ ABS striker, ಇದೊಂದು ಫುಲ್ ಕ್ವಾಲಿಟಿ. ಇದೊಂದು ABS guys. ನೋಡಿ, ಈ ಸತಿ ಬರ್ತಿರೋ ಹಸುಗಳು ಬಂದ್ಬಿಟ್ಟು PDFA ಸ್ಟಾಕಿ ಒಂದು ಬರ್ತಾ ಇದೆ, ಅದ್ರ ಜೊತೆ ABS ಸ್ಟ್ರೈಕರು ಒಂದು, ಇದೊಂದು ABS striker ಇದೆ, ಇದು ABS Pioneer ಇದೆ, ಇದೊಂದಿದೆ ABS striker, ಇದು ಅರ್ಮಡ ಇದೆ, ABS ಅರ್ಮಡ ಇದೆ, ಇದು ಹ್ಯಾಮರ್ ಇದೆ ಒಂದು, ಇದು ಬ್ರೂಟ್ ಇದೆ, ಇದು ಡೆನ್ಮಾರ್ಕ್ ಇದೆ, ಡೆನ್ಮಾರ್ಕ್ 40120 ಫುಲ್ ಟಾಪ್ ಕ್ವಾಲಿಟಿಲಿದೆ ಗೈಸ್. ಬೇಕಿದ್ದವರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಕಾಲ್ ಮಾಡಿಕೊಂಡು. ಸೊ ಡಾಕ್ಟರ್ ಬಂದಿದ್ದಾರೆ, ಡಾಕ್ಟರ್ ವಿಸಿಟ್ ಬಂದಿದ್ದಾರೆ. ಎಲ್ಲ ಪ್ರೆಗ್ನೆನ್ಸಿ ಚೆಕಪ್ ಆಗಲಿ, ಹೆಲ್ತ್ ಚೆಕಪ್ ಆಗಲಿ, ಎಲ್ಲ ಹೆಲ್ತ್ ಚೆಕಪ್ ಎಲ್ಲ ಆಗೋಗಿದೆ ಗೈಸ್. ಈಗ ಪ್ರೆಗ್ನೆನ್ಸಿ ಚೆಕಪ್ ಮಾಡಿ ಅದಕ್ಕೆ ಇಂಜೆಕ್ಷನ್ಸ್ ಮಾಡ್ತಾರೆ, ಅಬಾರ್ಟ್ ಏನೋ ಆಗದಿರೋ ರೀತಿ. ಹಸುಗಳು ಕ್ವಾಲಿಟಿ ನಿಮ್ಮ ಕಣ್ಮುಂದೆನೇ ಇದೆ, ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ಳಿ ಗೈಸ್. ಪಟ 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 ಕಾಲ್ ಮಾಡಿ. ಪಂಜಾಬಲ್ಲಿ ವಾತಾವರಣ ನಿಮಗೆ ಗೊತ್ತು, ಫುಲ್ಲು ಕೋಲ್ಡ್ ಇದೆ. ಓಕೆ ಓಕೆ ಗೈಸ್, ಏನಾದರೂ ಕಮೆಂಟ್ ಮಾಡೋದು, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಬೇಗ ಬೇಗ. ಇನ್ನು 2 ಹಸು ಬರಬೇಕು, 2 ಹಸು ಬರುತ್ತೆ ಇನ್ನು. ಯಾರ್ಯಾರು ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. ನಾನು ಹೇಳ್ತೀನಿ ಅವೆಲ್ಲ ಯಾವಾಗ ನಮ್ಮ ಫಾರ್ಮಲ್ಲಿ ಅವೈಲೇಬಲ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಅಂಥ ದಿವಸ ಬಂದು ಹಸುಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ ಗೈಸ್. ನೋಡ್ಕೊಳ್ಳಿ ಯಾವ ರೀತಿ ಇದೆ. ಯಾವ್ದು ಹಸುನು ಚಿಕ್ಕ ಹಸುಗಳು ಅಥವಾ ಬ್ರೀಡ್ ಕಮ್ಮಿ ಇರೋ ಹಸುಗಳು ಯಾವುದೂ ಇಲ್ಲ, ಎಲ್ಲ ಬ್ರೀಡೆಡ್ ಅನಿಮಲ್ಸ್ ಇದ್ದಾವೆ ಈ ಸತಿ.
एक अभी ना घंटा एक अपनी कटड़ी और एक समोरे मैं भेज।
ನೋಡ್ಕೊಳ್ಳಿ, ಫುಲ್ ಕ್ವಾಲಿಟಿ ಇದೆ, ಟಾಪ್ ಕ್ವಾಲಿಟಿ. ಎರಡು ಹಸು ಬರಾಕಿದೆ ಗೈಸ್. ಓಕೆ ನೋಡಿ, Harshith Dairy farm quality ಮತ್ತು ಬ್ರೀಡ್ ಮೇಲೆ ಕೆಲಸ ಮಾಡ್ತಾ ಇರೋದು. ಬ್ರೀಡ್ ಹಸುಗಳನ್ನ ಸಾಕಿ 100% ಸಕ್ಸಸ್ ಆಗ್ತೀರಾ. ಸುಮ್ಮನೆ ಲೋಕಲಲ್ಲಿ ಏನು ಅಂದರೆ ಗೈಸ್, ನೀವು ಯಾವ ಹಸು ತೊಗೊತಿದ್ದೀರ ಅಂತ ನಿಮಗೆ ಗೊತ್ತಿಲ್ಲ. ಯಾವ ಹಸು ತೊಗೊತಿದ್ದೀರಾ, ಅದು ಹಸುಗೆ ಏನು ಸೆಮೆನ್ ಹಾಕಬೇಕು, ಇನ್ಬ್ರೀಡಿಂಗ್ ಆಗುತ್ತಾ ಏನು ಪ್ರತಿಯೊಂದು ಗೊತ್ತಿಲ್ಲ. ಈ ಥರ ಬ್ರೀಡ್ ಹಸುಗಳನ್ನ ತೊಗೊಳ್ಳಿ ಫಸ್ಟು. ಫೇಸ್ ಕ್ವಾಲಿಟಿ ನೋಡ್ಕೊಳ್ಳಿ ಗೈಸ್, ನಿಮ್ಮ ಕಣ್ಮುಂದೆನೇ ಇದೆ ಯಾವ ರೀತಿ ಇದೆ ಅಂತ. ಮೇವೆಲ್ಲ ನೋಡಿ ತಿಂದು ಖಾಲಿ ಮಾಡಿಬಿಟ್ಟಿದ್ದಾವೆ ನೀಟಾಗಿ. ಓಕೆ, ಸಪ್ರೇಟ್ ವೀಡಿಯೋನೂ ಮಾಡಿಬಿಡ್ತೀನಿ, ಅಪ್ಲೋಡ್ ಮಾಡ್ತೀನಿ ವೀಡಿಯೋ ಮಾಡಿ. ಲೈವಲ್ಲಿ ಯಾರ್ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಗೈಸ್, ಫೋನ್ ಮಾಡ್ಕೊಂಡು. ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ಕೊಳ್ಳಿ. ತೋರಿಸಿದ್ದೀನಿ ಎಲ್ಲ ಹಸುಗಳ್ನು. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ, ಇಲ್ಲೂ ಸ್ವಲ್ಪ ಮಾತುಕತೆ ಎಲ್ಲ ಇರುತ್ತೆ, ಬ್ಯುಸಿ ಇದ್ದೀನಿ. ಓಕೆ ಗೈಸ್, ನಾನು ನಾಳೆ ಮತ್ತೆ ವೀಡಿಯೋ ಬಿಡ್ತೀನಿ, ನಾಳೆ ಬೆಳಗ್ಗೆ ವೀಡಿಯೋ ಬಿಡ್ತೀನಿ. ನೋಡಿ ಯಾವ ರೀತಿ ಇರುತ್ತೆ ಹಸುಗಳು, ಯಾವ್ದಾವ್ದು ಅವೈಲೇಬಲ್ ಇರುತ್ತೆ ಬುಕ್ ಮಾಡ್ಕೊಳ್ಳಿ ಗೈಸ್. Thank you.